ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೊಸ dosa ತವನ ಯಾವ ರೀತಿ ಪಳಗಿಸ್ಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವೀಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಕೂಡ ಮಾಡಿ. dosa ತವ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಹೆವಿ ಇದೆ. ಎರಡು ಸೈಡ್ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಈ dosa ತವನ ಯಾವ ರೀತಿ ಪಳಗಿಸ್ಬೇಕು, ಹಾಗೆ ಆ dosa ಯಾವ ರೀತಿ ಬರುತ್ತೆ ಅಂತಲೂ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾವುದೇ ರೀತಿಯಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಸೊ ಹಾಗಾಗಿ ಮೊದಲಿಗೆ ನಾನಿಲ್ಲಿ ಹಂಚನ್ನು ತೊಳ್ಕೊತಾ ಇದ್ದೀನಿ. ಅಂತಂದರೆ ವಿಮ್ ಹಾಕಿಬಿಟ್ಟು ಮುಂಚೆ ಒಂದು ಸ್ಕ್ರಬ್ಬರ್ ತೊಗೊಂಬಿಟ್ಟು ವಾಶ್ ಮಾಡ್ಕೊತಾ ಇದ್ದೀನಿ. ಹಂಚು ಎಲ್ಲ ಮ್ಯಾನುಫ್ಯಾಕ್ಚರ್ ಆಗಿರುತ್ತಲ್ವ, ಸೊ ಹಾಗಾಗಿ ಅದ್ರ ಮೇಲಿರೋ ಕಲೆ ಅಥವಾ ಗಲೀಜು ಏನಾದರೂ ಇದ್ದರೆ ಕ್ಲೀನ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ವಿಮ್ ಹಾಕಿಬಿಟ್ಟು ಮುಂಚೆ ನಾನು ಸ್ಕ್ರಬ್ಬರಿಂದ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯ ಸ್ಕ್ರಬ್ಬರ್ ಬರುತ್ತಲ್ವ, ಪಾತ್ರೆ ತೊಳೆಯೋ ಸ್ಕ್ರಬ್ಬರಿಂದ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಕ್ಲೀನ್ ಮಾಡ್ತಾ ಇದ್ದಾಗೆ ನೀವು ನೋಡ್ತಾ ಇರ್ಬೋದು, ಗಲೀಜು ಅನ್ನೋದು ಅದರಿಂದ ಹೊರಗಡೆ ಬರ್ತಾ ಇದೆ. ಹಾಗೆ ಆ ಬ್ಲ್ಯಾಕ್ ಕಲರ್ ಏನು ಹಾಕಿದ್ದಾರೆ ನೋಡಿ, ಅದು ಕೂಡ ಸ್ವಲ್ಪ ಬಿಟ್ಕೊಳ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಜಂಗ್ ಅನ್ನೋದು ಕೂಡ ಇರುತ್ತೆ ಕಬ್ಬಣ ಅಂದಮೇಲೆ. ಸೊ ಹಾಗಾಗಿ ನಾವು ಫಸ್ಟ್ ಇದನ್ನು ಯೂಸ್ ಮಾಡಬೇಕು ಅಂದರೆ ಈ ರೀತಿ ಫಸ್ಟು ಸ್ಕ್ರಬ್ಬರಲ್ಲಿ ಚೆನ್ನಾಗಿ ತಿಕ್ಕೋಬೇಕಾಗುತ್ತೆ. ಹಂಚಿನ ಮೂಲೆ ಮೂಲೆನೂ ಕೂಡ ನೀಟಾಗಿ ತಿಕ್ಕಬೇಕಾಗುತ್ತೆ ಸ್ಕ್ರಬ್ಬರಿಂದ. ಹೊಸ ಹಂಚಾಗಿರೋದ್ರಿಂದ ತುಂಬಾ ಗಲೀಜಿರುತ್ತೆ. ಸೊ ಹಾಗಾಗಿ ಹಾಗಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಇದೇ ಹಂಚಂತಲ್ಲ, ನೀವು ಯಾವುದೇ ಕಬ್ಬಿಣದ ಹಂಚು ಅಥವಾ dosa ಹಂಚು ಯಾವುದಾದ್ರೂ ತಂದರೂ ಕೂಡ ಈ ರೀತಿ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಕಬ್ಬಿಣದ ಹಂಚಲ್ಲಿ ನಾವು ಅಡುಗೆ ಮಾಡಿ ತಿನ್ನೋದ್ರಿಂದ ನಮಗೆ ಹೆಲ್ತ್ ಬೆನಿಫಿಟ್ ಕೂಡ ತುಂಬಾ ಇದೆ. ಹಾಗೆ ಈ ಹಂಚನ್ನು ಯೂಸ್ ಮಾಡೋದ್ರಿಂದ ಇದು ಕೂಡ ತುಂಬಾ ಬಾಳಿಕೆ ಬರುತ್ತೆ, ಬೇರೆ ಹಂಚು ಥರ ಅಲ್ಲ. ಅಥವಾ ಕೆಲವೊಂದು ನಾನ್ ಸ್ಟಿಕ್ ನಾನು ತವ ಎಲ್ಲ ನೋಡಿದ್ದೀನಿ, ಮಿಡಲಲ್ಲಿ ಉಬ್ಕೊಂಡ್ಬಿಡುತ್ತೆ. ಹಾಗಾಗಿ dosa ಅಷ್ಟೊಂದು ಚೆನ್ನಾಗಿ ಹಾಕೋಕ್ಕೆ ಬರಲ್ಲ, ಬರ್ತಾ ಬರ್ತಾ ಅದ್ರ ಕ್ವಾಲಿಟಿನ ಅದು ಕಳ್ಕೊಂಬಿಡುತ್ತೆ. ಹಾಗೆ ನಾನ್ ಸ್ಟಿಕ್ಕು ಅಷ್ಟೊಂದು ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ. ನಾವು dosa ಹಾಕಿದಾಗ ನಾನ್ ಸ್ಟಿಕ್ ತವಾಗೆ ಆ dosa ಅಂಟ್ಕೊಂಡಾಗ ನೀವು ಸ್ಟೀಲ್ ಚಮಚದಿಂದ ಅದನ್ನು ತೆಗಿತೀರಲ್ವ, ಆ ಚಮಚದ ಜೊತೆಗೆ ಅದು ನಾನ್ ಸ್ಟಿಕ್ ಕೋಟಿಂಗ್ ಏನಿರುತ್ತೆ ಅದು ಕೂಡ ನಮ್ಮ ಫುಡ್ಡಲ್ಲಿ ಸೇರ್ಕೊಂಡ್ಬಿಟ್ಟು ಅದು ನಮ್ಮ ಹೆಲ್ತನ್ನು ಕೂಡ ಹಾಳು ಮಾಡುತ್ತೆ. ಸೊ ಹಾಗಾಗಿ ಅದನ್ನು ತುಂಬಾ ಅವಾಯ್ಡ್ ಮಾಡಬೇಕು ನಾನ್ ಸ್ಟಿಕ್ ಕುಕ್ವೇರ್ಗಳನ್ನು. ಈ ರೀತಿ ಕಬ್ಬಿಣದ ಕುಕ್ವೇರ್ಗಳನ್ನು ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ ತುಂಬಾ ಇದೆ. ಯಾರಿಗೆಲ್ಲ ಕಬ್ಬಿಣದ ಅಂಶ ಕಡಿಮೆ ಇದೆ ಬಾಡಿನಲ್ಲಿ, ಅವರೆಲ್ಲ ಈ ರೀತಿ ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆ ಮಾಡ್ಕೊಂಡು ತಿಂದರೆ ಅವರಿಗೆ ಕಬ್ಬಿಣದ ಅಂಶನೂ ಕೂಡ ಬಾಡಿಗೆ ಸೇರುತ್ತೆ.
ಹಾಗೆ ನಾನು ಈಗ ಸ್ಕ್ರಬ್ಬರಿಂದ ತಿಕ್ತಾ ಇದ್ದೀನಿ. ತಂತಿ ಬರುತ್ತಲ್ವ, ಅದರಿಂದನೂ ಕೂಡ ಒಂದು ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಎರಡೂ ಸೈಡು ಕೂಡ ನೋಡ್ತಾ ಇರ್ಬೋದು, ಜಂಗ್ ಇರ್ಬೋದು ಅಥವಾ ಅದ್ರ ಮೇಲ್ಗಡೆ ಹಾಕಿರೋ ಕಲರ್ ಕೂಡ ಹೋಗ್ತಾ ಇದೆ. ಹಾಗಾಗಿ ನಾನು ಆಮೇಲೆ ಅದು ಮ್ಯಾನುಫ್ಯಾಕ್ಚರ್ ಮಾಡುವಾಗ ಸಣ್ಣ ಸಣ್ಣ ಕಬ್ಬಿಣದ ತುಂಡು ಮೇಲೆದ್ದಿರುತ್ತೆ, ಸೊ ಅದು ಕೂಡ ಇದರಿಂದ ಸಾಫ್ಟ್ ಆಗುತ್ತೆ. ಅದಕ್ಕಾಗಿ ನಾವು ಈ ರೀತಿಯಾಗಿ ಸ್ಕ್ರಬ್ಬರು ಮತ್ತು ತಂತಿ ಎರಡೂ ಹಾಕ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈಗ ಪೂರ್ತಿಯಾಗಿ ನಾನು ಇದನ್ನು ವಾಶ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಹಂಚಿನ ಮೇಲ್ಗಡೆ ಡಾರ್ಕಾಗಿ ಬ್ಲ್ಯಾಕ್ ಕಲರ್ ಇತ್ತು. ಸೊ ವಾಶ್ ಮಾಡಿದ ಮೇಲೆ ಆ ಕಲರ್ ಕೂಡ ಹೋಗಿದೆ, ಹಾಗೆ ಹಂಚಿನ ಮೇಲಿರೋ ಕಲೆ ಎಲ್ಲ ಹೋಗಿದೆ. ಈಗ ಒಂದು ಕಾಟನ್ ಕ್ಲಾತ್ ತೊಗೊಂಡು ನೀಟಾಗಿ ಹಂಚನ್ನು ಒರೆಸ್ಕೋಬೇಕಾಗುತ್ತೆ. ನಾನು ಒರೆಸುವಾಗಲೂ ನೋಡ್ತಾ ಇರ್ಬೋದು, ಅದ್ರ ಮೇಲ್ಗಡೆ ಕಲೆ ಇರುತ್ತಲ್ವ, ಕಲರ್ದು ಅಥವಾ ಏನು ಗೊತ್ತಾಗ್ತಿಲ್ಲ ನನಗೆ. ಹಂಚಿನ ಕಲೆ ಎಲ್ಲ ಮತ್ತೆ ಬಟ್ಟೆಗೆ ಹತ್ಕೊತಾ ಇದೆ, ನೋಡ್ತಾ ಇರ್ಬೋದು. ಸ್ವಲ್ಪನೂ ಕೂಡ ನೀರಿರಬಾರ್ದು, ಆ ರೀತಿ ಎರಡು ಸೈಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಬಟ್ಟೆಯಿಂದ. ಈಗ ಬಟ್ಟೆಯಿಂದ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಡ್ರೈ ಮಾಡ್ಕೊಂಡಿದ್ದೀನಿ, ಸ್ವಲ್ಪನೂ ಕೂಡ ನೀರಿಲ್ಲ. ಇವಾಗ ನಾನು ಆಯಿಲನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಕುಕ್ಕಿಂಗ್ ಆಯಿಲ್ ಬೇಕಾದರೂ ಹಾಕ್ಕೋಬೋದು, ನೀವು ಯಾವುದೇ ಆಯಿಲ್ ಬೇಕಿದ್ದರೂ ನೀವು ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ ಎಲ್ಲ ಕಡೆಯೂ ಆಯಿಲನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಹಂಚು ಪೂರ್ತಿಯೂ ಕೂಡ ನಾವು ಆಯಿಲನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಹಂಚಿನ ಮೇಲೆ ಮತ್ತು ಹಿಂಭಾಗನೂ ಕೂಡ ನಾನಿಲ್ಲಿ ಎಣ್ಣೆಯನ್ನು ಹಚ್ತಾ ಇದ್ದೀನಿ. ಕಬ್ಬಿಣದ ಹಂಚನ್ನು ಸೀಸನಿಂಗ್ ಮಾಡೋಕ್ಕೆ ತುಂಬ ವಿಧಾನಗಳಿವೆ. ಅದರಲ್ಲಿ ಇದು ಮಾತ್ರ ತುಂಬಾ ಈಸಿ ಅಂತ ಹೇಳ್ಬೋದು. ಇದನ್ನು ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ನಿಮಗೆ ಒಂದು ಸಲ ಮಾಡಿದ್ರೆ ಸಾಕು, ಗೊತ್ತಾಗುತ್ತೆ. ಸೊ ಬೇರೆ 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 ಥರ ಎಲ್ಲ ಮಾಡ್ತಾರೆ, ಬಟ್ ಅದಕ್ಕಿಂತ ನನಗೆ ಇದೇ ಈಸಿ ಅಂತ ಅನ್ನಿಸ್ತು, ನಾನು ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ಎರಡೂ ಸೈಡು ನಾನೀಗ ಆಯಿಲನ್ನು ಅಪ್ಲೈ ಮಾಡಿದ್ದೀನಿ. ಹ್ಯಾಂಡಲ್ಗೆಲ್ಲ ಏನು ಅಪ್ಲೈ ಮಾಡಿಲ್ಲ, ಜಸ್ಟ್ ಹಂಚಿನ ಮಿಡಲ್ ಮತ್ತು ಬ್ಯಾಕ್ ಅಪ್ಲೈ ಮಾಡಿದ್ದೀನಿ. ಸೊ ಈಗ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟವ್ನ ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇದು ಇಟ್ಕೊಂಡ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸು ಗ್ಯಾಸ್ ಸ್ಟವ್ ಆನಲ್ಲೇ ಇರಬೇಕು. ಹಂಚನ್ನು ಚೆನ್ನಾಗಿ ಕಾಸಬೇಕು. ಹಂಚು ಕೆಂಪಗಾಗಬೇಕು, ನಿಮಗೆ ಗೊತ್ತಾಗುತ್ತೆ ಹಂಚು ಮಿಡಲಲ್ಲಿ ಚೆನ್ನಾಗಿ ಕೆಂಪಗಾಗುತ್ತೆ. ಅಲ್ಲಿವರೆಗೂ ಕಾಸಬೇಕಾಗುತ್ತೆ ನೀವು ಹಂಚನ್ನು. ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ ಕ್ಯಾಮ್ರಾದಲ್ಲಿ. ಲೈಟಾಗಿ ರೆಡ್ ಕಲರ್ ಆಗಿದೆ, ಹಾಗೆ ಹೊಗೆ ಕೂಡ ಬರ್ತಾ ಇದೆ. ಒಂದು ಇಪ್ಪತ್ತು ನಿಮಿಷ ಈ ರೀತಿ ಹಂಚನ್ನು ಚೆನ್ನಾಗಿ ಕಾಸಬೇಕು. ಇಪ್ಪತ್ತು ಇಪ್ಪತ್ತೈದು ನಿಮಿಷ ನಾನು ಚೆನ್ನಾಗಿ ಹಂಚನ್ನು ಕಾಯಿಸಿದ್ದೀನಿ. ನೋಡ್ತಾ ಇರ್ಬೋದು, ಹಂಚು ಪೂರ್ತಿಯಾಗಿ ಕೆಂಪಗಾಗಿದೆ. ಸೊ ಈಗ ಹಂಚು ಆಲ್ರೆಡಿ ಸೀಸನಿಂಗ್ ಆಗಿದೆ ಅಂತ ಅರ್ಥ. ನೀವು ಈಗ ಹಂಚನ್ನು ತಣ್ಣಗಾಗೋದಕ್ಕೆ ಬಿಡಬೇಕು, ನೀರಲ್ಲೆಲ್ಲ ಹಾಕಬಾರ್ದು. ಅದಾಗದೆ ಒನ್ ಅವರ್ ಬಿಟ್ಟರೆ ತಣ್ಣಗಾಗುತ್ತೆ. ಸೊ ಅದಾದಮೇಲೆ ನೀವು ಹಂಚನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ.
ನಾನೀಗ dosa ಹಂಚನ್ನು ತಣ್ಣಗಾಗೋದಕ್ಕೆ ಅಂತ ಬಿಡ್ತಾಯಿದ್ದೀನಿ. ಒನ್ ಅವರ್ ಕಂಪ್ಲೀಟಾಗಿ ಪೂರ್ತಿ ತಣ್ಣಗಾಗಬೇಕು, ಬಿಸಿ ಕೂಡ ಇರಬಾರ್ದು. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಿಮಗೆ ತವಾ dosa ಹಾಕೋದಕ್ಕೆ ರೆಡಿಯಾಗಿದೆ. ಈಗ ನೋಡಿ, ಒನ್ ಅವರ್ ಆದಮೇಲೆ ನಾನು ನೋಡ್ತಾ ಇದ್ದೀನಿ ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ನಾನು ಮತ್ತೆ ಹಂಚನ್ನು ಕಾಸ್ತಾ ಇದ್ದೀನಿ. ಈ ಸಾರಿ ನಾನು dosa ಹಾಕ್ತಾ ಇದ್ದೀನಿ. dosa ಹಾಕುವಾಗ ಹೇಗೆ ಮಾಡಬೇಕು, ಯಾವ್ಯಾವ ರೀತಿ ಪ್ರೋಸೆಸ್ನ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಹಂಚಿಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಈ ರೀತಿ ಈರುಳ್ಳಿಯಿಂದ ಒಂದು ಹತ್ತು ಸೆಕೆಂಡ್ ಚೆನ್ನಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಉಜ್ಕೋಬೇಕು. ನೀವು ಚೆನ್ನಾಗಿ ಈರುಳ್ಳಿಯಿಂದ ಉಜ್ಜಲಿಲ್ಲ ಅಂತಂದರೆ ನಿಮಗೆ dosa ಚೆನ್ನಾಗಿ ಬರಲ್ಲ. ಅದಾದಮೇಲೆ ಒಂಥರ ಸುಕ್ ಸುಕ್ ಬರುತ್ತೆ, ವೈಟ್ ಕಲರ್ dosa ಆಗುತ್ತೆ. ಅದು ಬಿಟ್ಟರೆ ನಿಮಗೆ dosa ಹ ಅಂಟ್ಕೊಂಡ್ಬಿಡುತ್ತೆ, ಈ ರೀತಿ ಆಗಿಬಿಡುತ್ತೆ. ಸೊ ನಾನು ಯಾವ ರೀತಿ ತೋರಿಸ್ತಿದ್ದೀನಿ ಅದೇ ರೀತಿ ಮಾಡಿದ್ರೆ ನಿಮ್ಗೆ dosa ಸೂಪರಾಗಿ ಬರುತ್ತೆ. ಸೊ ಈಗ ಹಂಚನ್ನು ಈ ರೀತಿ ಈರುಳ್ಳಿಯಿಂದ ಒಂದು ಹತ್ತು ಸೆಕೆಂಡ್ ನಾನು ಉಜ್ಜಿದ್ದೀನಿ. ಉಜ್ಜಿ ಆದಮೇಲೆ ಹಂಚಿಗೆ ನೀರನ್ನು ಹಾಕ್ತಾಯಿದ್ದೀನಿ. ಆಯಿಲ್ ಇರುತ್ತಲ್ವ, ಅದೆಲ್ಲ ಹೋಗಬೇಕು. ಆಯಿಲ್ ಇದ್ದರೆ dosa ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಈರುಳ್ಳಿಯಿಂದ ಆಯಿಲ್ನ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀರನ್ನು ಹಾಕಬೇಕು. ಆ ನೀರು ಹಾಕಿದಾಗ ಏನಾಗುತ್ತೆ, ಇಂಗಬೇಕು ನೀರು. ನೀರು ಇಂಗಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆ ಹಂಚು ಚೆನ್ನಾಗಿ ಕಾದಿದೆ ಅಂತ. ಅದಾದಮೇಲೆ ನೀವು ದೋಸೆನ ಹಾಕ್ಬೋದು. ನೋಡ್ತಾ ಇದ್ದೀರಾ, ನಾನು ಮೊದಲನೇ ದೋಸೆನ ಹಾಕ್ತಾಯಿದ್ದೀನಿ. dosa ಹಿಟ್ಟನ್ನು ಹಾಕಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಕೆಂಪಗೆ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ನಾನು ಹೇಳೋ ಮೆಥಡಲ್ಲಿ ನೀವು ಹಂಚನ್ನು ಸೀಸ್ನಿಂಗ್ ಮಾಡಿದ್ದಾಗಲಿ ಅಥವಾ dosa ಹಾಕೋ ಮೆಥಡ್ ಕೂಡ ನೋಡ್ತಾ ಇರ್ಬೋದು, ಕೆಂಪಗೆ ಆಗ್ತಾ ಬರ್ತಾ ಇದೆ. ಹಾಗೆ ನಾನು ಯಾವುದೇ ರೀತಿ ಸ್ಪೂನನ್ನು ಹಾಕಿ ಕೆರೆದಿರೋದು ಆ ರೀತಿ ಏನೂ ಮಾಡಿಲ್ಲ. ನಾನು ಜಸ್ಟ್ ಎಣ್ಣೆ ಹಾಕಿ ಬಿಟ್ಟಿದ್ದೀನಿ, ಅದಾಗದೆ ಹಂಚಿಂದ dosa ಎದ್ದೇಳ್ತಾ ಇದೆ. ಹಾಗೆ ಇದು ಜಾಸ್ತಿ ಆಯಿಲು ಕೂಡ ಹಿಡಿಯಲ್ಲ, ಬೇಕು ಅಂತಂದರೆ ಆಯಿಲ್ ಹಾಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಅಷ್ಟೇ ಆಯಿಲ್ ಹಾಕಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ನೋಡಿ, ಆಲ್ರೆಡಿ dosa ತಳ ಬಿಟ್ಕೊಂಡಿದೆ, ಅದಾಗದೆ ಬಿಟ್ಕೊಂಡಿದೆ. ಈ ರೀತಿ ಬಿಟ್ಕೋಬೇಕು. ಆಗ ನಿಮ್ಮ ಹಂಚು ಪರ್ಫೆಕ್ಟಾಗಿ ಸೀಸ್ನಿಂಗ್ ಆಗಿದೆ, ಹಾಗೆ ನೀವು dosa ಕೂಡ ಪರ್ಫೆಕ್ಟಾಗಿ ಹಾಕಿದ್ದೀರಾ ಅಂತ ಅರ್ಥ. ನೋಡ್ತಾ ಇರ್ಬೋದು ಕಲರ್ ಕೂಡ ಯಾವ ರೀತಿ ಬಂದಿದೆ ದೋಸೆದು ಅಂತ ತೋರಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಇನ್ನೂ ಒಂದು dosa ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಮೊದಲನೇ ದೋಸೆನ ತಿನ್ನಬಾರ್ದಂತೆ, ಸೊ ಹಾಗಾಗಿ ನಾನು ಎರಡನೇ ದೋಸೆನ ಹಾಕಿ ತೋರಿಸ್ತಾ ಇದ್ದೀನಿ. ಮೊದಲನೇ ದೋಸೆನ ಪ್ರತಿ ಸಲ ನೀವು ಏನಾದರೂ ಹೊಸ ಹಂಚು ತೊಗೊಂಡ್ರಿ ಅಂದರೆ ಫಸ್ಟ್ನೇ dosa ತಿನ್ನಬಾರ್ದಂತೆ ನಮ್ಮಮ್ಮ ಹೇಳ್ತಿದ್ರು. ಸೊ ಹಾಗಾಗಿ ನಾನು ಇಲ್ಲಿ ಎರಡನೇ ದೋಸೆನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ದೊಡ್ಡದಾಗೆ ಹಾಕ್ತಾಯಿದ್ದೀನಿ, ಅದು ಟ್ರಯಲ್ ನೋಡೋದಕ್ಕೆ ಅಂತ ಹಾಕಿದ್ದೆ. ಸೊ ಹಾಗಾಗಿ ಚಿಕ್ಕದಾಯಿತು. ಈ ಸಲ ಹಂಚು ಪೂರ್ತಿಯಾಗಿ ನಾನು ದೋಸೆಯನ್ನು ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈ ದೋಸೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂತು ಹಂಚಿಂದ. ಹಾಗೆ ನೀವು dosa ಹಾಕುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ದೋಸೆನ ಹಂಚಿಗೆ ಹಾಕಬೇಕಾಗುತ್ತೆ. ಅದಾದಮೇಲೆ ನೀವು ಹೈ ಫ್ಲೇಮಲ್ಲಿ ದೋಸೆನ ಬೇಯಿಸಬೇಕಾಗುತ್ತೆ. ಆಗ ನಿಮಗೆ ಕ್ರಿಸ್ಪಿಯಾಗಿರುವಂತಹ dosa ಬರುತ್ತೆ. ಆಮೇಲೆ dosa ಹಂಚಿಗೂ ಕೂಡ ಅಂಟೋದಿಲ್ಲ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಆಗಿದೆ dosa ಅಂತ.
ಅದಾಗದೇ ಹಂಚಿಂದ ಬರ್ತಾಯಿದೆ. ಸೊ ಈ ವಿಡಿಯೋ ನಿಮಗೆ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋ ಬೇಕು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಮಾಡುವಂತಹ ಪ್ರಯತ್ನ ಮಾಡ್ತೀನಿ.